ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ ನಮಸ್ಕರಿಸುತ್ತಾ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಕರ್ನಾಟಕ ರಾಜ್ಯದ ಸಮಸ್ತ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ದಿನಾಂಕ 10/2/2025ರಿಂದ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರದಲ್ಲಿ ನಾವೀಗಾಗಲೇ ಹೇಳ್ದಂಗೆ ತಮ್ಮೆಲ್ಲರ ಗಮನಕ್ಕೂ ತಂದಿದ್ದೀನಿ. 23 ಪ್ರಮುಖ ಅಂಶಗಳನ್ನ ಇಟ್ಕೊಂಡು ನಾವು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಈ ಒಂದು ಮುಷ್ಕರವನ್ನು ಆರಂಭ ಮಾಡಿದ್ದೀವಿ. ಈ ಮೊದಲ ಒಂದು ಮುಷ್ಕರದ ಉದ್ದೇಶ ಭೌತಿಕತಾ ಆಂದೋಲನದಲ್ಲಿ ನಮಗೆ ಈಗಾಗಲೇ ಈ ತಂತ್ರಾಂಶದ ಮೂಲಕ ಆ ಒಂದು ಭೌತಿಕತೆಯನ್ನು ಮಾಡಬೇಕಂತ ಹೇಳಿದರು. ಅದನ್ನು ವಿರೋಧ ಮಾಡಿ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡ್ವಿ. ಅದು ಬೇರೆ ಬೇರೆ ಥರ ತಿರುವುಗಳನ್ನು, ರೂಪಗಳನ್ನು ಪಡ್ಕೊಳ್ತಾ ಇರೋದು ನಮ್ಮ ನಿಜಕ್ಕೂ ನಾಚಿಕೆ ಅನ್ನಿಸ್ತೈತೆ. ಏನಪ್ಪ ಇದು, ನಾವು ಏನು ಕೇಳ್ತಾ ಇದ್ದೀವಿ ಅನ್ನೋದನ್ನ ಸರ್ಕಾರ, ನಮ್ಮ ಸರ್ಕಾರದ ಕಾರ್ಯದರ್ಶಿಗಳು ಸರಿಯಾಗಿ ಮನವರಿಕೆ ಮಾಡ್ಕೊಳ್ತಾ ಇಲ್ಲ. ನಾವು ಸಾರ್ವಜನಿಕರಿಗೆ ಸೇವೆಗಳನ್ನು ಸಲ್ಲಿಸಲಿಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ರಿ ಅಂತ ಕೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಶಿವಾನಂದ ನಾಯಕರು ನಿನ್ನೆ ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಕೊಟ್ಟಿರುವಂತಹ ಉದಾಹರಣೆ ನೋಡಿದ್ರೆ ನಾಚಿಕೆ ಅನ್ಸುತ್ತೆ ನಮಗೆ, ಏಸಿಗೆ ಅನ್ಸುತ್ತೆ. ಏನ್ ನಡೀತಾ ಇದೆ ಇಲ್ಲಿ, ಏನ್ ನಡೀತಾ ಇದೆ, ಯಾಕೆ ನಡೀತಾ ಇದೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಭಾರತ ಸಂವಿಧಾನದ ಅನುಚ್ಛೇದ 19/1ರಲ್ಲಿ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಗೂ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಜೆ.ವಿ. ಮಜ್ಜಿಗೆ ಸರ್ ಅವರಿಗೆ ಕಾಲ್ ಮಾಡಿಬಿಟ್ಟು, ಸರ್, ಈಗಾಗಲೇ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ತಮ್ಮ ತಹಶೀಲ್ದಾರ್ಗಳ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಮನ ಮುಟ್ಟುವಂತೆ ಮನವಿಗಳನ್ನು ಕೊಟ್ಟಿದ್ದೀವಿ. ಹಾಗಾಗಿ ಪಾವತಿ ಖಾತೆ ಮಾಡಲಿಕ್ಕೆ ಏನೇನು ಸಮಸ್ಯೆಗಳಿದೆ ಅನ್ನೋದನ್ನ ತಮಗೆ ಸವಿವರವಾಗಿ ತಿಳಿಸಿದ್ದೀವಿ. ದಯಮಾಡಿ ಈಗೇನು 5 ಜಿಲ್ಲೆಗಳನ್ನು ಪೈಲಟ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಹುಬ್ಬಳ್ಳಿ ತಾಲೂಕಿದೆ. ಈ ತಾಲೂಕಲ್ಲಿ ನಮಗೆ ಸಹಕಾರವನ್ನು ಕೊಡಿ, ಪಾವತಿ ಖಾತೆಯಿಂದ ಮುಂದೆ ಆಗುವಂಥ ಸಮಸ್ಯೆಗಳನ್ನು ತಡೆಯಲಿಕ್ಕೆ ನಾವು ಈ ಒಂದು ಮನವಿಯನ್ನು ತಮ್ಮಲ್ಲಿ ತಲುಪಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವರು ನಮ್ಮ ಮಜ್ಜಿಗೆ ಸರ್ ಅವ್ರು ಏನು ಮಾಡಿದ್ದಾರೆ, ತಹಶೀಲ್ದಾರ್ ಅಂತ ಹೇಳಿದ್ರೆ, ಏನೋ ದರೋಡೆ ಕೋರರ ಥರ ಅಥವಾ ಗುಂಡಾಗಿರಿ ಮಾಡಿದ್ರೆ ಅನ್ನೋ ಥರ ಅಥವಾ ಬೆದರಿಕೆ ಹಾಕಿದ್ರೆ ಅನ್ನೋ ಥರ FIR ದಾಖಲೆ ಮಾಡಲಿಕ್ಕೆ ಸರ್ಕಾರಕ್ಕೆ ವರದಿ ಮಾಡಿದ್ದಾರೆ. ಅದೇ ಪ್ರಕಾರ ನಮ್ಮ ರಾಜೇಂದ್ರ ಕುಮಾರ್ ಕಟಾರಿಯರವರು ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ನೀಡಿ ನಿನ್ನೆ ಅಮಾನತನ್ನು ಮಾಡಿದ್ದಾರೆ. ಆದರೆ ಅಮಾನತನ್ನು ಮಾಡಿದ್ವಿ ಅಂತ ಹೇಳಿದ ತಕ್ಷಣ ಅವ್ರೇನು ಧೈರ್ಯಗೆಟ್ಟಿಲ್ಲ, ನಾವೇನು ಧೈರ್ಯಗೆಟ್ಟಿಲ್ಲ. ನಾವು ಕೇಳ್ತಾ ಇರುವಂತಹ ಬೇಡಿಕೆಗಳು ನ್ಯಾಯಯುತವಾಗಿದ್ದಾವೆ, ಸಮಂಜಸವಾಗಿದ್ದಾವೆ, ಸಂವಿಧಾನಕ್ಕೆ ಬದ್ಧವಾಗಿದ್ದಾವೆ. ಯಾರ ವಿರೋಧವಾಗಿಯೂ ಕೂಡ ನಾವು ಈವರೆಗೂ ಹೋರಾಟವನ್ನ, ಘೋಷಣೆಗಳನ್ನ ಕೂಗಿಲ್ಲ. ಮೌನವಾಗಿಯೇ 6 ದಿನಗಳವರೆಗೆ ಕಾಲ ಈ ಒಂದು ಮುಷ್ಕರವನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತಿನಿಂದ ಹೇಳ್ತಾ ಇದ್ದೀನಿ, ಈ ಹೋರಾಟ ಎಷ್ಟರ ಮಟ್ಟಿಗೆ ತೀವ್ರ ಆಗುತ್ತೆ ಅನ್ನೋದನ್ನ ನಮ್ಮ ವಿರುದ್ಧ ಏನು ಕತ್ತಿ ಮಸಿತಿದಾರಲ್ಲ ಅವರು ಮನನ ಮಾಡ್ಕೋಬೇಕು. ಈ ಹೋರಾಟ ಇನ್ನೂ ಉಗ್ರವಾಗುತ್ತೆ ವಿನಃ ಇಷ್ಟಕ್ಕೆ ಮುಗಿಯೋ ಅಂತಾನೆ ಇಲ್ಲ. ಅರ್ಥ ಮಾಡ್ಕೋಬೇಕ್ರಿ, ನಾವ್ ಏನ್ ಕೇಳ್ತಾ ಇದೀವಿ. ಸಾರ್ವಜನಿಕರಿಗೆ ಸೌಲಭ್ಯ ಕೊಡೋಕೆ ನಾವು ಸೌಲಭ್ಯನ ಕೇಳ್ತಾ ಇದೀವಿ. ಆದ್ರೆ ನಮ್ಮ ವಿರುದ್ಧ ಬೇರೆ ಬೇರೆ ತರ ತಿರುವುಗಳನ್ನ ಪಡ್ಕೊಂಡು ಬೇರೆ ಬೇರೆ ನಮ್ಮ ಮುಷ್ಕರನ ಹತ್ತಲಿಕ್ಕೆ ಯತ್ನಗಳನ್ನ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಸರ್ಕಾರದ ಅತ್ಯುನ್ನತ ಪ್ರಧಾನ ಕಾರ್ಯದರ್ಶಿ ಅವರು ಕಂದಾಯ ಇಲಾಖೆಯ ಕನಿಷ್ಠ ಕೆಳಮಟ್ಟದಲ್ಲಿರ್ತಕ್ಕಂಥ ಒಬ್ಬ ನೌಕರ ಒಂದು ಮೂಲಭೂತ ಸೌಲಭ್ಯ ಕೇಳಿದ್ರೆ ಸಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕ್ರಿ. ಕೊಡಕ್ಕಾಗಲ್ಲ ಅಂತ ನೇರವಾಗಿ ಹೇಳಿ, ನಮ್ಮ ಸಂಬಳದಿಂದ ಇಷ್ಟು ದಿನ ಏನ್ ಕೆಲಸ ಮಾಡ್ತೀವಿ ಅದನ್ನೇ ಮಾಡ್ಕೊಳ್ಳೋಣ. ಅದನ್ನ ಬಿಟ್ಬಿಟ್ಟು ಒಬ್ಬ ಕನಿಷ್ಠ ನೌಕರನ್ನ ಅಮಾನತ್ ಮಾಡಿ ಸರಿಯಾದ ಕಾರಣ ಇಲ್ಲದೆ FIR ದಾಖಲು ಮಾಡಲಿಕ್ಕೆ ವರದಿ ನೀಡ್ತಾರೆ ಅಂತ ಹೇಳಿದ್ರೆ ಅದು ನಾಚಿಕೆಗೇಡಿನ ಕೆಲಸ ಅನ್ಸುತ್ತೆ. ಈ ನಾಚಿಕೆಗೇಡಿನ ಕೆಲಸ ಇನ್ನೂ ಮುಂದುವರಿಲಿ. ಅದು ನೀವು ಹೇಳ್ತೀವಲ್ಲ, ಇಷ್ಟು ದಿನ ಮೌನವಾಗಿ ಪ್ರತಿಭಟನೆ ಮಾಡಿದ್ವಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸೋಮವಾರದಿಂದ ಅತ್ಯಂತ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಹುಬ್ಬಳ್ಳಿ ತಹಶೀಲ್ದಾರ್ ಮುಂದೆ ನಾವು ಎಲ್ಲರನ್ನೂ ಕೂಡ, ಎಲ್ಲರೂ ಒಬ್ಬ ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಒಬ್ಬರೇ ಅಲ್ಲ ಆ ಒಂದು ಖಾತೆ ಮಾಡಲ್ಲ ಅಂತೇಳಿ ವಿರೋಧವನ್ನು ವ್ಯಕ್ತಪಡಿಸಿರೋದು. ವಿರೋಧ ಅಲ್ಲ ನಾನು ಹೇಳೋದು, ಆ್ಯಕ್ಚುಲಿ ಅದು ವಿರೋಧ ಅಂತೇನಲ್ಲ, ಇರೋದನ್ನ ಈ ಥರ ಸಮಸ್ಯೆಗಳಾಗ್ತವೆ ಅಂತೇಳಿ ಮನನ ಮಾಡಿದ್ರು ಕೂಡ ಅದನ್ನು ವಿರೋಧ, ಗೂಂಡಾಗಿರಿ, ದಬ್ಬಾಳಿಕೆ ಅಂತೇಳಿ ಮೆನ್ಷನ್ ಮಾಡಿದಾರಂತೆ. ನೋಡೋಣ, ಅದಿನ್ನೂ ಆರಂಭ ಮಾಡಿಲ್ಲ ನಾವು. ಮುಂದಿನ ದಿನಗಳಲ್ಲಿ ಹೀಗೆ ಆದ್ರೆ ಅದನ್ನು ಮಾಡೋದಕ್ಕೆ ನಾವು ಹಿಂಜರಿಯಲ್ಲ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಈ ಕುರಿತಂತೆ ನಾವು ಈಗಾಗಲೇ ರಾಜ್ಯ ಸಂಘ ನಾವು ಮುಷ್ಕರವನ್ನು ಆರಂಭ ಮಾಡಿದಾಗಲೇ ಹೇಳಿದ್ವಿ, ಯಾವ ಒಬ್ಬ ನೌಕರನಿಗೆ ಸಮಸ್ಯೆ ಆಗುತ್ತೋ, ಯಾವ ಒಬ್ಬ ವ್ಯಕ್ತಿನ ಅಮಾನತ್ ಮಾಡ್ತಾರೋ ಆ ತಾಲೂಕು ಕಚೇರಿ ಮುಂದೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯ ಸಂಘದೊಂದಿಗೆ ಬಂದಲ್ಲಿ ಕೂರ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ವಿ. ಅದೇ ಪ್ರಕಾರನೇ ನಾವು ಸೋಮವಾರ ಹುಬ್ಬಳ್ಳಿಗೆ ಹೋಗೇ ಹೋಗ್ತೀವಿ, ಅದಾದ ನಂತರ ಹಾಸನ ಜಿಲ್ಲೆಗೆ ಹೋಗ್ತೀವಿ. ಮಾಡಿದ್ರೆ ಕರ್ನಾಟಕ ರಾಜ್ಯದ ಸಮಸ್ತ 9839 ಜನಗಳನ್ನು ಅಮಾನತ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮಾಡಿರೋ ಆದೇಶನ ವಾಪಸ್ ತಗೊಂಡು ನಾವು ಕೇಳಿರೋಂಥ ನ್ಯಾಯ ಪೀಡಿತ ಬೇಡಿಕೆಗಳನ್ನ ಈಡೇರಿಸಬೇಕು. ಅಲ್ಲಿವರೆಗೂ ಕೂಡ ಈ ಮುಷ್ಕರವನ್ನು ಹಿಂತೆಗೆಯೋ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ನಾನು ಬಯಸ್ತಾ, ನಮಗೇನಿಗೆ ನಮ್ಮ ಜಗಳೂರು ತಾಲೂಕಿನಿಂದ ನಿಜವಾಗ್ಲೂ ಖುಷಿ ಅನ್ನಿಸ್ತಾ ಇದೆ. ನಮ್ಮ ರೈತರು ರೀ, ಆಕ್ಚುಲಿ ನಮ್ಮ ರೈತರುಗಳ ಬೈಬೇಕು, ಆದ್ರೂ ಕೂಡ ಅವ್ರು ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ನಮಗೆ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಖುಷಿ ಆಗುತ್ತೆ. ಅದೇ ರೀತಿಗೆ ನಮ್ಮ ದಲಿತ ಸಂಘದವರಾಗಿರ್ಬೋದು, ನಮ್ಮ ಪ್ರಗತಿಪರ ಹೋರಾಟಗಾರರಾಗಿರ್ಬೋದು, ವಕೀಲರ ಸಂಘದವರಾಗಿರ್ಬೋದು, ನಮ್ಮ ಅಂಬೇಡ್ಕರ್ ಪುತ್ಥಳಿ ಸಮಿತಿಯವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ನಿಜಕ್ಕೂ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ಅದರಲ್ಲೂ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ನಮಗೆ ತುಂಬಾ ಬಹಳ ಚೆನ್ನಾಗಿ ಸಹಕರಿಸ್ತಾ ಇದ್ದಾರೆ. ತಮಗೆ ತುಂಬ ಹೃದಯ ಧನ್ಯವಾದಗಳು ನಮ್ಮ ತಾಲೂಕು ಸಂಘದ ಪರವಾಗಿ, ಕೇಂದ್ರ ಸಂಘದ ಪರವಾಗಿ ಹೇಳಕ್ ಬಯಸ್ತಾ ಇದ್ದೀನಿ. ನನ್ನ ಹೆಸರು ಎಚ್ ಅರುಣ್ ಕುಮಾರ್, ತಾಲೂಕು ಗ್ರಾಮಾಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.